ನಮಸ್ಕಾರ ಸ್ನೇಹಿತರೆ, welcome to CTV Karnataka. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ. ನಮ್ಮ ಹೊಸ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ. ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ.
ಬಿಗ್ ಬಾಸ್ ಮನೆಯಲ್ಲಿ ಅಕ್ಷತಾ ಮತ್ತು ರಾಕೇಶ್ ಮಧ್ಯೆ ನಡೆಯುತ್ತಿರುವ ಅತಿಯಾದ ನಡವಳಿಕೆಯಿಂದ ಜನರೇ ಅವರನ್ನು ಬೈಯುತ್ತಿದ್ದಾರೆ. ಅಕ್ಷತಾ ನಡವಳಿಕೆಯಿಂದ ಆಕೆಯ ಸಂಸಾರ ಮುರಿದು ಬೀಳುತ್ತದೆ ಹಾಗೂ ಗಂಡ ಆಕೆಯನ್ನು ಬೈತಾರೆ ಎಂದು ಎಲ್ಲರೂ ಭಾವಿಸಿದರು. ಆದರೆ ಆಕೆಯ ಗಂಡ ಹೇಳಿದ ಮಾತುಗಳನ್ನು ಕೇಳಿದರೆ ನೀವು ನಿಜಕ್ಕೂ ಶಾಕ್ ಆಗ್ತೀರಾ. ಏನು ಹೇಳಿದರು ಅನ್ನೋದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ. ಅಕ್ಷತಾ ಗಂಡ ಪ್ರಸನ್ನ ಅವರು ಹೇಳಿದ್ದು ಹೀಗೆ: ನನಗೆ ಅಲ್ಲಿನ ಬೆಳವಣಿಗೆಗಿಂತ ಬಿಗ್ ಬಾಸ್ ರೀತಿಯ ಕಾರ್ಯಕ್ರಮಗಳ ಬಗ್ಗೆ ಬೇಸರ ಇದೆ. ಅಲ್ಲಿನ ಸ್ಪರ್ಧಿಗಳೆಲ್ಲ ಬಲಿ ಪಶುಗಳು. ಅಕ್ಷತಾ ಒಳ್ಳೆಯ ಪ್ರತಿಭಾನ್ವಿತ ನಟಿ. ನಮ್ಮ ಬದುಕು ನಮಗೆ, ನಾವು ಒಳಗೆ ನಡೆಯುತ್ತಿರುವ ನಾಟಕವನ್ನು ನೋಡುತ್ತಿರುವ ಪ್ರೇಕ್ಷಕರು ಮಾತ್ರ. ನಮ್ಮ ಬದುಕನ್ನು ಇಂತಹ ಕಾರ್ಯಕ್ರಮಗಳು ನಿರ್ಧಾರ ಮಾಡುವುದಾದರೆ ನಮ್ಮ ಬದುಕು ಯಾರಪ್ಪನ ಆಸ್ತಿನೂ ಅಲ್ಲ. ಅದನ್ನು ಮಾರಾಟ ಮಾಡೋಕೆ ನನಗೆ ಬಯಸೋದಿಲ್ಲ ಎಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಕ್ಷತಾ ಗಂಡ. ಬೇರೆ ಯಾರಿಗೂ ಇಲ್ಲದಷ್ಟು ಕಾಳಜಿ ನನ್ನ ಹೆಂಡತಿ ಬಗ್ಗೆ ನನಗಿದೆ. ಅವಳು ಏನು ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಬಿಗ್ ಬಾಸ್ನವರು ವ್ಯಕ್ತಿಗಳನ್ನು ಪ್ರಾಣಿಗಳ ಹಾಗೆ ಬಂಧನದಲ್ಲಿಟ್ಟು ತಮಗೆ ಬೇಕಾದ ರೀತಿ ವೈಭವೀಕರಿಸುತ್ತಾರೆ. ಅವರು ಪ್ರತಿಯೊಬ್ಬ ಸ್ಪರ್ಧಿಗಳನ್ನು ಖರೀದಿಸಿ ಅವರ ಭಾವನೆಗಳನ್ನು ಮಾರಾಟ ಮಾಡುತ್ತಿದ್ದಾರೆ ಎಂದು ಅಕ್ಷತಾ ಗಂಡ ಪ್ರಸನ್ನ ಅವರು ಹೇಳಿದ್ದಾರೆ. ಬಿಗ್ ಬಾಸ್ ತಪ್ಪು ಎಂದು ಪ್ರತಿವಾದಿಸುತ್ತಿದ್ದಾರೆ ಅಕ್ಷತಾ ಗಂಡ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಒಂದು ವಿಚಾರವನ್ನು ದಯವಿಟ್ಟು ಎಲ್ಲ ಕಡೆ ಈಗಲೇ ಶೇರ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ಗೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋಸ್ಗಳಲ್ಲಿ ಸಿಗೋಣ. ನೋಡ್ತಾ ಇರಿ CTV Karnataka.